12 ಹುಡುಗರು ಕೂಡಿ ನಾವು ನಿನಗೆ ಊಟ ಮಾಡಿಸೋ ವಿಚಾರ ಐತಿ ಅಂತ. ಬ್ಯಾಡಪ್ಪ ಕೇಳಿ, ಏ ಮಾಡಬೇಕ ಮಮ್ಮ, ಬ್ಯಾಡಪ್ಪ, ಏ ಮಾಡಬೇಕ. ಸಿಟಿಗೆ ಅದ ಅಪ್ಪನ ಕರ್ಕೊಂಡು ಬಂದವ. ಅವ್ರ ಅಪ್ಪ ಬಂದ, ನಮಸ್ಕಾರ ರಾಜ, ಸೀರೆ ಗೀರಿ ಉಟ್ಕೊಂಡು ಭಾಳ ಚಂದ ಮಾಡ್ತೀರಿ ವಿಡಿಯೋ. ಹಾ thanks ರೀ ಕಾಕ ಅನ್ನಿ. ಈಗ ಕಾರ್ಯಕ್ರಮ ಮುಗಿದ್ಬೇಕು, ನಮ್ಮ ಮನೆಗೆ ಬರ್ಬೇಕ್ರಿ, ಜವಾರಿ ಕೋಳಿ ಕೊಯ್ತನ ಅಂದ. ಬ್ಯಾಡ್ರಿ ಕಾಕ, ಆಟೆಲ್ಲ ತ್ರಾಸ ನಿಮ್ಗೆ. ಏ ತ್ರಾಸನ್ ಬೇಡ, ಈಗ ಚಿಕನ್ ಹೋದಾರ ಒಬ್ರ ಮಸಾಲೆ ಒಯ್ಯಾತಾರ, ಎಲ್ಲ ರೆಡಿ ಆಗತ್ತೈತಿ, ಕಾರ್ಯಕ್ರಮ ಮುಗಿಸಿ ಮನೆಗೆ ಬರ್ರಿ ಅಂದ. ಕಾರ್ಯಕ್ರಮ ಮುಗೀತು, 1:30 2 ಆಗಿತ್ತು. ಹುಡುಗರು ಬಂದ್ರೆ ನಮ್ಮಪ್ಪ ಮನ್ಯಾಗ ಅದನ್ರಿ, ಎಲ್ಲ ರೆಡಿ ಆಗಿತ್ತು, ಬರ್ರಿ ರಾಜನ್ ಅಂತೇಳಿ. ನಾನು ಹನುಮನ್ಸ್ಕೋತ ಮನೆಗೆ ಹೋದ್ನಿ. ಹೋಗ್ಬಿಡ್ದ ಅಣ್ಣ 10 ಗಂಟೆಗೆ ಬೇರೆ ಇದ್ದ, 1 ಗಂಟೆಗೆ ಬೇರೆ ಇದ್ದ. ಹೋಗ್ಬಿಡ್ದ ಚಾಲ ಯಪ್ಪ ಇದ ನಿಮ್ಮ ಮನೆ? ಹ್ಞೂ ಅಣ್ಣ. ಒಳಗೇನ್ ಜಗಳ ಬರ್ತದ? ನಮ್ಮಪ್ಪ ಅಟ್ಟ ಸ್ವಲ್ಪ ಒಳಗ್ ಚಾಲು. ಏ ಕಾಗದ್ ತೆಗಿ ನಾನು ಹೊಲದ್ದು. ನಾ ಕೇಳಿ ನಿಮ್ಮಪ್ಪ ಹಿಂಗ್ಯಾಕೆ ಒದರತ್ತಾನು ಅಂತ. ಇಲ್ಲ ಹಂಗ ಸ್ವಲ್ಪ ಸ್ವಲ್ಪ ಜಗಳ. ಈ ಟೈಮ್ ಕೇಳಿ ಊಟ ಗಿಡ ಚಂದ ಅನ್ಸಿಲ್ಲಪ್ಪ, ನಮ್ಮ ಮನೆಗೆ ಹೋಗ್ಕೊಂಡು. ಇಲ್ಲಪ್ಪ ನಮ್ಮ ಅಪ್ಪನ ಕಡೆ ಹೋಗಿ ಬರ್ತಾನೆ ರಾಜನ ಅಂತ ಒಳಗೆ ಹೋದ. ಅವರಪ್ಪ ಹೇಳತ್ತಾನ, ಯಪ್ಪ ಏನ ಅವ ರಾಜ ಅಯ್ಯೋ ಸುಳ್ಳು ಮಗ ಊಟಕ್ಕೆ ಹೇಳಿದ್ದೆ, ಯಾಕವ್ರ ಮನ್ಯಾಗಿಲ್ಲ ದಸಮಗ. ನಾ ಹೊರಗೆ ಕರ್ದ್ನಿ ಅಪ್ಪ, ಜವಾರಿ ಚಿಕನ್ ಹೊಡಿ ತಿಂತು. ಅಲ್ಲಿ ಸ್ಟಾರ್ಟರ್ ಹೊಡೆದವ ಗೋಕಾಕ ಸೀದಾ. ಹಿಂಗ 10 ಗಂಟೆಗೆ ಬೇರೆ ಇದ್ದ ಕಾಕ ಕೋಳಿ ತಯಾರಾತಿದ್ದ, ಮಸಾಲೆ ತಂದಿದ್ದ. 1 ಗಂಟೆಗೆ ಸೀದಾ ಸೀದಾ ಸುಳಿ ಮಗ ಅಂದವ. ಇನ್ನೇನ್ ಚಿಕನ್ ತಿನ್ನವ ಮಾಮ ಇಲ್ಲಿ. ಸೊ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಂದಿ ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಪ್ರೀತಿ ಅಂತ ನನಗೆ ಈ ಲೆವೆಲ್ ಸಿಕ್ಕೈತೆ ಉತ್ತರ ಕರ್ನಾಟಕದಾಗ. ನೀನ್ ನೀತಿ ಮಾಡಕೈತೆ ಚಾ ತರ್ಸ್ಲ ಏನ ನೀನು ಮೂರ್ ಮೂರ್ ನಾಲ್ಕು ನಾಲ್ಕು ಹುಡುಗಿಯರು ಬಂದಾರ, ಏ ನೀತಿ ಮಾಡ್ತಿ ಗಂಡಸರು ಒಬ್ರು ತಗದಿ ನಾನು ಬೇಡ ಅವ್ರಂದಾರ ನೋಡ. ಸೊ ಹಿಂಗೆ ಒಂದ್ ಲೆಕ್ಕ ಇರ್ತಾವು. ವಿಶೇಷ ಈ ಹುಡುಗರು ಅಂತ ಪ್ರೀತಿ ಸಿಕ್ಕೈತೆ ಅಂದ್ರೆ ನಮ್ಮ ಓನ್ಯಾಗ ಹೊಂಟೀನಿ, ಒಂದ್ ಇಟ ಹುಡುಗ ಕನ್ನಡ ಸೈಡ್ ಹುಡುಗ ಸುಮಳ ತಿನ್ನತ್ತಿದ್ದ ಹಿಂಗ. ಇನ್ನೇನ್ ಬುದ್ಧಿ ಹೇಳ್ತಾರಲ್ಲ ಅದಕ್ಕೆ ಮುಂದೆ ಹಾಕಿ ಏನ ಸಾಯಿಲ್ ಹಾಕಿಲ್ಲ ಅತ್ತೇನೆ ಹೋಗ್ಕಲ್ಲ, ಮತ್ತೆ ಸುಮಳ ತಿಂತಿ ನಂದು ನಿಂದು ಸುಮಳ ನಂದು ನಿಂದು ಅಂತಾನವ. ಈ ಹುಡುಗರಿಗೆ ಮಾತಾಡಕ್ ನಮಗ ರೇಂಜಿಗೆ ನಿಮ್ಗೇನು ಅನ್ನೋದಿಲ್ಲ ಅಪ್ಪ, ನಿನ್ನ ರೇಂಜಿಪ್ಪ ನೋಡು ನೋಡು. ಸೊ ಈ ಲೆವೆಲ್ ಕಂದ. ಸೊ ಆಮೇಲೆ ಒಂದು ಸ್ಕಿಟ್ ಐತಿ ಮಮ್ಮ ಕೊಟ್ರೆ ಡೈಲಾಗ್ಗಳು ಡಬಲ್ ಮೀನಿಂಗ್ ಡೈಲಾಗ್ಗಳು ಇರ್ತಾವ ಮಮ್ಮ. ಅಟ್ಟ ಸೂಕ್ಷ್ಮ ನಮ್ಮ ಹುಲಿಗಳ ಸಂಬಂಧ ಹೇಳಿರ್ತನು, ಅದೇನು ಜಾಸ್ತಿ ಸೀರಿಯಸ್ ತಗೋಬೇಡ್ರಿ. ಮೈನ್ ಯಾವುದು ಊರು ಹೆಸರು ಹೇಳಂಗಿಲ್ಲ, ಊರು ಚೇರ್ಮನ್ ಫೋನ್ ಐತಿ ರಾಜ ಸುಳ್ಳು ಮಗನ ಸಣ್ಣ ಹುಡುಗನ ಕೆಡ್ಸಾಜ ಅನ್ನತ್ತ ನನಗೆ. ನಾ ನಿಮಗೆ ಎಲ್ಲಿ ಕೆಡ್ಸಿನ್ರು? ಏ ನೀವು ಮೊಬೈಲ್ ಬಿಟ್ಟು ಸೈಡ್ ಹೋಗ್ಬೇಕಪ್ಪ. ಈ ಟೀಚರ್ಗಳಿಗೆ ವಾದ ಹಾಕತ್ತಾರ್ತಾವ್ರ, ಎಣ್ಣೆ ಮೇಲೆ ಎಣ್ಣೆ ಅಂತಾರ್ತ ಟೀಚರ್ಗಳಿಗೆ. ಏನೋ ನಿಮ್ಮನ್ನ ಎಲ್ಲರೂ ಕಾಲ್ ಮೇಲೆ ಬಿಡಿಸಿರಿ. ಟೀಚರ್ ಅಂದ್ರ ಗುರುಗಳ ಮಾಸ್ತರ್ಗಳು ಅಂದ್ರೆ ಒಂದು ಇದು ಇರ್ತೈತಿ. ಟೀಚರ್ಗಳು ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಬಿಟ್ಟಾರು ಅವ್ರು ಸೀರಿಯಸ್. ಯಾವ ಸುಳ್ಳು ಮಗ ಹೇಳ್ತ ನಿನಗೆ ನನಗ ಬತ್ತಲ್ಲ ಅದ ಸಾಯ್ಲಾಗ ಹೋಗಿ ಚಂದ ಹೋರಿ ಅಪ್ಪ ಮೊಬೈಲ ಬಿಟ್ಟ. ಅಟ ರಾತ್ರಿ ಒಂದು 10 ನಿಮಿಷ ಟ್ಯೂಷನ್ ಗಿಷನ್ ಹೋಗಿ ಬಂದು ಮೊಬೈಲ್ ನೋಡ್ದು ಹತ್ರ ಡಾಕ್ ಬೀಳ್ಬೇಡ್ರ ಹಂಗ ಅಂತಂದ್ರೆ ಏನ ನಮ್ಮ ಹುಡುಗರು ತಪ್ಪಿಲ್ಲ, ಸ್ವಲ್ಪ ಮೊಬೈಲ್ದಿಂದ ನಾವು ದೊಡ್ಡ ಬರ್ಗೆಟ್ಟು ಮೊಮ್ಮಗಳ್ರ. ವಿಶೇಷ ಹಿಂಗೆಲ್ಲ ಹಾ, ಈ ಲೆವೆಲ್ಕ್ ಮೇಕಪ್ ಇರ್ಲಿಕ್ಕೂ ನಡೀತೈತಿ ಈಗ ಅವ್ರಿಗೆ. ಮೊದಲು ಹೆಂಗಿತ್ತು, ಫೋಟೋ ತಕೋಬೇಕಾರೆ, ವಿಡಿಯೋ ಮಾಡ್ಬೇಕಾರೆ ಮೇಕಪ್ ಮಾಡ್ಕೊಂಡ್ ಬರ್ತಂತಡಿ. ಈಗ ಇನ್ಸ್ಟಾಗ್ರಾಮ್ನಾಗ ಇಟ್ಟು ಕೆಟ್ಟ ಮನುಷ್ಯ ಆಗಿಬಿಟ್ಟ, ಫಿಲ್ಟರ್ಗಳು ಕೊಟ್ಟಿವ್ರಿಗೆ. ಗಮ್ಮ ನಾರಕತ್ರ ಅಲ್ಲೇ ಫಿಲ್ಟರ್ ಹಾಕಿ ಚಂದ ಕಾಣ್ತಾರೆ ಹುಡುಗಿಯರು, ಬೆಕ್ಕಿನ ಮೇಲೆ ಗೊತ್ತಾಗತ್ ನಮಗ್. ಆ ಫೋಟೋ ಬೇರೆ ಹಿಂಗ. ನಮ್ಮ ಹುಡುಗರು ಒಂದು ಗತ್ತಪ್ಪ ಹಿಂಗ ಒಂದು ಗತ್, ಇವ್ರದೊಂದು ಗತ್ತು ಬ್ಯಾರನ. ನ್ಯಾಲಿಗೆ ಹೊರಗೆ ತೆಗೆದು ಒಂದು ಕಣ್ಣು ಮುಚ್ಚಿ ಏನು ಫೋಟೋ ತಕೊಂಡ್ರು ಲಕ ಹೋಯ್ತು. ಹಾ, ಏನು ಒಂದು ಗೊತ್ತಾಗೋಲ್ಲ. ವಿಶೇಷವಾಗಿ ಏನು ಏನಾರ ಬರತ್ತವ ಮಮ್ಮ, ಏನು ಮಾಡಕ್ ಬರ್ದಿಲ್ಲ. ಸೊ ಕೆಲವೊಂದು ಟೈಮ್ ಕನಿಸ್ತೈತಿ ಮೊಬೈಲ್ದಿಂದ ಏನೇನು ಬತ್ತಪ್ಪ ಜಗತ್ತಿನಾಗ. ಒಂದೊಂದು ಟೈಮ್ ಕನಿಸ್ತೈತಿ ಎಷ್ಟೋ ಕಲಾವಿದರು ನಮ್ಮ ಉತ್ತರ ಕರ್ನಾಟಕ ಹೊರಗೆ ಬಂದು ಬಂದಲ್ಲ ಮೊಮ್ಮಗಡ್ರ. ಮತ್ ನೀ ಯಾವಾಗ ಬರಾವ? ನೀ ಅಲ್ಲೇ ರಾಮ ಏನು ಬಾ ಆಟ. ಸೊ ಜಾನಪದ ಕ್ರೇಜ್ ನಮ್ಮ ಲೆವೆಲ್ಕ್, ಈ ಲೆವೆಲ್ಕ್ ನಮ್ಮ ಭಾಗದಾಗ ನಮ್ಗೆ ಇಟ್ಟು ಹೆಮ್ಮೆ ಅನಿಸ್ತೈತಿ. ಎಲ್ಲಿ ಹೋದ್ರೆ ಸಿನಿಮಾ ಹಾಡ ಬಂದಾಗ, ಈಗ ಸಿನಿಮಾ ಹಾಡುಗಳು ಬಂದಾಗ, 2 ವರ್ಷದಾಗ ಬೆಳೆದನ ರಾಣಿ. ಹಾ, ಆಕ್ಚುಲಿ ಬಾಳು ಅಣ್ಣನ ಫೀಲಿಂಗ್ಸ್ ಯಾರು ಅರ್ಥ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಅದೇನ್ ಜಗ್ಗಲ್ಲ ರಾಣಿ. ಆಕ್ಚುಲಿ ಒಂದು ಅದೊಂದು ನಾವು ಅರ್ಥ ಒಂದು ನಿಜವಾಗ್ಲೂ 2 ವರ್ಷದಾಗ ಬೆಳೆದ ಅನ್ನುವಂಥ ಅದು ಲಿರಿಕ್ಸ್ ಅದ. ಅದು ಯಾರಿಗೂ ಒಂದು ಹೆಂಗ ಅನಿಸ್ತದೆ ಗೊತ್ತಿಲ್ಲ. ಒಂದು ಒಂದು ದಾಟಿ ಬಂದಂಗ ಜರ್ನಿ ಅದ. ಕೆಲವೊಬ್ರಿಗೆ ಅರ್ಥ ಆಕೈತಿ, ಕೆಲವೊಬ್ರಿಗೆ ಆಗಲ್ಲ. ಒಬ್ಬರು ಇರ್ತಾರೆ, ಮನಿಗೆ ಬ್ಯಾಸರ ಆಗಿರ್ತಾರೆ, 2 ವರ್ಷದಾಗ ಬೆಳೆದೇನ ಇವನು ಹೊರಗೆ ಹಾಕಿ 2 ದಿವಸ ಆಗಿರ್ತೈತಿ ಮನಿಗೆ. ಏನ್ ಸ್ಟೇಟಸ್ ಹಾಕೋದ್ರಿಂದ ಏನ್ ಜೀವನ ಬದಲಾಗೋದಿಲ್ಲ ಮಮ್ಮಗೌಡ್ರ. ಸ್ಟೇಟಸ್ ಮಂದಿ ನಮ್ಮದು ಇಡಬೇಕ, ನಮ್ಮದು ಇಡಬೇಕು ಮಮ್ಮಗೌಡ್ರ. ನಮ್ಮೂರ್ ಹುಡುಗ ಮಿಂಟ್ರಿಗೆ ಹೋದ, ನಮ್ಮೂರ್ ಹುಡುಗ ಕಬಡ್ಡಿ ಕಪ್ ತಂದ, ನಮ್ಮೂರ್ ಹುಡುಗ ಏನೋ ಒಂದು ಸಾಧನೆ ಮಾಡಿದ, ನಮ್ಮೂರ್ ಹುಡುಗ ಲಪಡ ಮಾಡಿದ, ಇವು ಬೇಡ. ನಮ್ಮೂರ್ ಹುಡುಗ ಟೇಷನ್ ಹೋದ, ಇವೆಲ್ಲ ಬೇಡ. ಏನಾರ ಒಂದು ಮಾಡ್ರಿ. ಸಣ್ಣ ಜೀವನ ಐತಿ ಮಾಮಗೌಡ್ರ. ಅದು ಚೈನಾ ಮೊಬೈಲ್ ಕಿತ್ತ ಹತ್ತುತ್ತೈತಿ. ಯಾವಾಗ ದಮ್ ಅಂತ ಗೊತ್ತಿಲ್ಲ ನಾವ.